ಹೇಳ್ತಾರೆ ಸರ್. ಲೋಗೋ ಅಪ್ ಮಾಡು.
ಸ್ವಲ್ಪ ಹುಷಾರಿರಲಿಲ್ಲ, it's better.
Viral fever ಅಂತ ಹೇಳ್ತಿದ್ರು ಸರ್.
ಕ್ಲೈಮೇಟ್ ಎಲ್ಲದಕ್ಕೋಸ್ಕರ ರಿಕವರ್ ಆಗ್ತಿದ್ದಾರೆ, it's better.
Sir, ಇವತ್ತು ಭೇಟಿಯಾಗಿದ್ದು
ತಮ್ಮನ್ನು ನೋಡಿದಾಗ ಫಸ್ಟ್ ಏನು ರಿಯಾಕ್ಷನ್
ಏನು ಯಾವಾಗಲೂ ನಾನು ಯಾವ ಸ್ಮೈಲಲ್ಲಿ ನೋಡಿ ರಿಯಾಕ್ಟ್ ಮಾಡ್ತಿದ್ರು ಅದೇ ಒಂದು ಸ್ಮೈಲಲ್ಲಿ. ಅದೇ ಹೇಳಿಲ್ಲ, ಅವ್ರಿಗಿಂತ ನಮಗೆ ಅವ್ರೊಳಗೆ ವೀಕ್ ಆಗಿದ್ದೀವಿ ನಾವು ಕಂಪ್ಯಾರಿಟಿವ್ಲಿ.
ಹ್ಞೂ
ಸೊ
ಸರ್, ನಿಮಗೂ ಅವ್ರಿಗೂ ಮೊದಲಿಂದನೂ ಆತ್ಮೀಯತೆ ಇತ್ತು.
ಯೂಶ್ವಲಿ ನಿಮ್ಮನ್ನು ಕರೆಯುವಂಥದ್ದು
ಇವತ್ತು ಭೇಟಿ ಮಾಡಿದ್ರೆ ದರ್ಶನ್ ಅವ್ರನ್ನ ಹೊರಗಡೆ ಭೇಟಿ ಮಾಡೋದಕ್ಕೂ ಇಲ್ಲಿ ಮಾಡಿ ಭೇಟಿ ಮಾಡೋದು ಅಂದ್ರೆ ಇವಾಗ ಅವ್ರು ಇರುವಂತ ಸಿಚುವೇಶನ್ ಸಾಕಷ್ಟು ಒಂದು ಬೇರೆ ರೀತಿ ಇರುವಂತ ಏನ್ ಚರ್ಚೆ?
ಸರ್ ಏನಿಲ್ಲ, ಬೇಸಿಕ್ಲಿ ಹೇಗಿದ್ದಾರೆ ಅವ್ರ ಹೆಲ್ತು ಅದ್ರ ಬಗ್ಗೆನೇ ಚರ್ಚೆ ಆಗಿದ್ದು. ಏನಿಲ್ಲ ಮಗನೇ ಆರಾಮಾಗಿದ್ದೀನಿ, ಸ್ವಲ್ಪ ಜ್ವರ ಇತ್ತು, ಇವಾಗ ಬೆಟರ್ ಆಗ್ತಾ ಇದ್ದೀನಿ, ಏನು ತೊಂದರೆ ಇಲ್ಲ ಅನ್ನೋ ಥರನೇ ಹೇಳೋದು ಅಷ್ಟೇ. ಬೇಸಿಕ್ಲಿ ಅದೇ ಅದ್ರ ಬಗ್ಗೆನೇ ಮಾತಾಡೋದು ಹೊರತು ಇನ್ನೇನಿಲ್ಲ.
ಸರ್? ತಮ್ಮ ಮದುವೆ ಬಗ್ಗೆ
ಅದು ಅವ್ರಿಗೆ ಮುಂಚೆನೇ ಗೊತ್ತಿದ್ದು ವಿಷಯನೇ. ಸೊ ಅದು ನನ್ನ ಮನಸ್ಸಲ್ಲಿ ತೊಳಲಾಟ ಇತ್ತು. ಅವರು ಯಾವುದೇ ಕಾರಣಕ್ಕೂ ನೀನು ಡೇಟ್ ಚೇಂಜ್ ಮಾಡಬಾರ್ದು, ಏನಿದೆ ನೀನು ಆ ಡೇಟಲ್ಲೇ ಮಾಡ್ಕೊ, ನಾನು ಬರ್ತೀನಿ ಆರಾಮಾಗಿರು ಅನ್ನೋ ಥರನೇ ಅವ್ರಿಗೂ ನಂಬಿಕೆ ಇದೆ. ಅದೇ ನಾವು ಹೇಳಿದ್ವಲ್ಲ ಸರ್, ನಮಗೆ ಅವ್ರೇನು ತಪ್ಪು ಮಾಡಿಲ್ಲ ಅನ್ನೋದೇ ನಾವು ನಂಬಿಕೆನಲ್ಲೇ ಇದ್ದೀವಿ. ಸೊ ಹಾಗೆ ಆಗಲಿ ಅಂತಲೇ ಪ್ರೇ ಮಾಡ್ತೀವಿ.
ಸರ್,
ಸರ್, ಸಿನಿಮಾ
ಸರ್,
ಇನ್ವಿಟೇಷನ್
ಬಗ್ಗೆ ಏನಾದರೂ ಮಾತಾಡಿದ್ರು?
ವಿಶೇಷವಾದಂಥ ಅನುಮತಿ ಏನಾದರೂ ಪಡ್ಕೊಂಡಿದ್ದೇನೆ ತಮ್ಮ ಏನು ಕಾರ್ಯಕ್ರಮಕ್ಕೆ ಬರೋದಕ್ಕೆ ಏನಾದ್ರು ಆ ಒಂದು ಮಾತುಕತೆ
ಏನಾದರೂ ಇರುತ್ತೆ?
ಇಲ್ಲ ಸರ್, ಅದೇನು ರೂಲ್ಸ್ ಪ್ರಕಾರದಲ್ಲಿ ಏನಿದೆ ಸೊ ಆ ವಿಸಿಟಲ್ಲೇ ನಾವು
ಚರ್ಚೆ? ಹೌದು,
ಅಲ್ಲ, ತಮ್ಮ ಮದುವೆಗೇನು ಬರಲಿಕ್ಕೆ ಸಾಧ್ಯ
ಮದುವೆಗೆ ಏನಾದ್ರು?
ಅದಕ್ಕೆ ಅದು ಸರ್, ಅದು ನನಗೆ ಗೊತ್ತಿಲ್ಲ, ಅದನ್ನು ಐಡಿಯಾ ಎಲ್ಲ ಅಷ್ಟು.
ಅದೇ ಸ್ಪೆಷಲ್ ಪರ್ಮಿಷನ್ಗೆ ನಾನು ಹೇಳ್ತಾ ಇರೋವಂಥದ್ದು.
ಅದಕ್ಕೆ ಮುಂಚೆನೇ ಬರ್ತಾರೇನೋ ನಂಬಿಕೆ ಇದೆ ಸರ್.
ಓಕೆ,
ಮುಂಚೆ ಬರ್ತಾರೆ ಸರ್.
ಇನ್ವಿಟೇಷನ್ ಕಾರ್ಡ್ ಏನೋ ತಲುಪಿಸಿದ್ರೆ ಸರ್ ಇವತ್ತು?
ಇಲ್ಲೆಲ್ಲ ಏನು ತೊಗೊಂಡೋಗಕ್ಕೆ ಬಿಡಲ್ವಲ್ಲ ಸರ್, ನಾವು ಏನು ಆ ಥರ ಇದೆ.
ಸೊ ಆಶೀರ್ವಾದ ಪಡ್ಕೊಂಡಿದ್ದೀರಾ.
ಹೌದು ಸರ್.
ಸರ್? ಸಿನಿಮಾ ಬಗ್ಗೆ ಏನಾದರೂ ಮಾತಾಡಿದ್ರು?
ಇಲ್ಲ ಸರ್, ಏನು ಜನರಲ್ಲಾಗಿ ಹೆಂಗಿದೆ ಸಿನಿಮಾ ಹೊರಗಡೆ ಎಲ್ಲ ಏನೋ ಅದಷ್ಟೇ ಬಿಟ್ಟರೆ ಬೇಸಿಕ್ಲಿ ಆ ಹೆಲ್ತು ಅವ್ರಿಗೆ ಆರಾಮಾಗಿರಿ, ಅದೇ ಮಾತುಕತೆನೇ ಆಗಿರೋದು ಅಷ್ಟೇ.
ಇಂಡಸ್ಟ್ರಿ ಬಗ್ಗೆ ಏನಾದರೂ?
ಅದು ಕ್ಯಾಶುವಲ್ ಕೇಳಕ್ಕೆ ಕೇಳ್ತಾರೆ ಸರ್, ಹೆಂಗಿದೆ ಏನು, ಅವ್ರಿಗೊಂದು ಯಾವಾಗಿದ್ರು ಅದ್ರ ಮೇಲೆ ಒಂದು ಪ್ರೀತಿ ಇದ್ದೇ ಇದೆಯಲ್ಲ.
ಸರ್
ಸೊ ಏನು ಸಿನಿಮಾಗಳು ಏನು ಅಂತ ಕೇಳ್ತಾರೆ, ನಮ್ಗೆ ಗೊತ್ತಿದ್ದೆಲ್ಲ ಒಂದಷ್ಟು ಶೇರ್ ಮಾಡ್ಕೊಂಡು.
ಸರ್, ಎಷ್ಟು ದಿನದಿಂದ ಜ್ವರದಲ್ಲಿದ್ದಾರೆ ಸರ್?
ಸಾರಿ,
ಎಷ್ಟು ದಿನದಿಂದ ಜ್ವರದಲ್ಲಿದ್ದಾರೆ ಸರ್?
ಎಷ್ಟು ದಿನದಿಂದ ಫೀವರ್ ಅಂತ ಹೇಳ್ತಿದ್ರಲ್ಲ, ಎಷ್ಟು ದಿನದಿಂದ ಇದ್ರಂತೆ ಎಲ್ಲ ಹೇಗೆ?
ಅದನ್ನೇನು ಕೇಳಿಲ್ಲ ಸರ್ ನಾವು.
ಓಕೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.